ಆ Nandagokula ಮಾಡಿದ್ದು ಯಶ್. ಇವತ್ತು Yash not reachable. K G F one and K G F two ಮಾಡಿ ಒಂದು ಇತಿಹಾಸನೇ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಂತಹ ಯಶ್ ಮಾಡಿದಂತಹ ಸೀರಿಯಲ್ Nandagokula. ಈಗ ಅದೇ ಟೈಟಲ್ ಇಟ್ಕೊಂಡು ನಾನು ಬರ್ತಾ ಇದ್ದೀನಿ.
Colorskannada ವಾಹಿನಿಯಲ್ಲಿ Nandagokula Serial ಬರ್ತಾ ಇದೆ. ಸೊ ಸಾಕಷ್ಟು ದೊಡ್ಡ ಕಾಸ್ಟಿಂಗ್ ಇದರಲ್ಲಿರುವಂಥದ್ದು, ಅದರಲ್ಲೂ ಕೂಡ ಟ್ವೆಂಟಿ ಪ್ಲಸ್ ಇಯರ್ ಇಂದ ಆಕ್ಟಿವ್ ಫೀಲ್ಡ್ ಅಲ್ಲಿರುವಂಥ Arvind Rao ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಗ್ಲಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ನಾನು ಸೂಪರ್ ಸೂಪರ್ ಸೂಪರ್.
ಸರ್ ಈಗ twenty plus year serial journey, so ಅದ್ರ ಮಧ್ಯೆ ಒಂದು ಗ್ಯಾಪ್ ಮಾಡಿದ್ರೆ ನಾನು ಅದ್ರ ಮೇಲೆ ಆಮೇಲೆ ಕೇಳ್ತೀನಿ. ಈಗ ಸರ್ Nandagokula Serial ಮೂಲಕ ಬರ್ತಾ ಇದ್ದೀರಾ. ಸೊ ಈ ಸೀರಿಯಲ್ ಹೆಸರೇ ಫಸ್ಟ್ ಜನಗಳಿಗೆ ಕನೆಕ್ಟ್ ಆಗುವಂಥದ್ದು, ಯಾಕಂದ್ರೆ ಹಿಂದೆ ಇದೇ ಒಂದು ಟೈಟಲ್ ನಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು, ಈಗ ಮತ್ತೆ ಆ ಒಂದು ಟೈಟಲ್ ಮೂಲಕ ಬರ್ತಾ ಇದ್ರೆ ಹೆಂಗೆ ಅನಿಸ್ತದೆ?
ಆ Nandagokula ಮಾಡಿದ್ದು ಯಶ್. ಇವತ್ತು ಯಶ್ not reachable. ನಮ್ಮ ಕೆ ಜಿ ಎಫ್ ಮೂಲಕ ಇಡೀ ಕನ್ನಡ ಇಂಡಸ್ಟ್ರಿನ ಹಿಂಗೆ ತಿರುಗಿ ನೋಡೋ ಹಾಗೆ ಮಾಡಿದ್ದಂಥದ್ದು ಹೊಂಬಾಳೆ ಸಿನಿಮಾ. ಅದರಲ್ಲಿ ಅದ್ಭುತ ನಟನೆ ಕೊಟ್ಟಂಥ Yash, K G F one and K G F two ಮಾಡಿ ಒಂದು ಇತಿಹಾಸನೇ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಂತಹ ಯಶ್ ಮಾಡಿದಂಥ ಸೀರಿಯಲ್ Nandagokula. ಈಗ ಅದೇ ಟೈಟಲ್ ಇಟ್ಕೊಂಡು ನಾನು ಬರ್ತಾ ಇದ್ದೀನಿ. ನಾನು ಮುಂದೆ ಎಷ್ಟು ಥರ ಆಗಬೇಕು, ಆದರೆ ಏಜ್ ಆಗೋಯ್ತು ಆಗ.
ಮಾಡ್ಬೋದು ಸರ್.
ಸಹಜವಾಗಿ ಒಂದು ಸಕ್ಸಸ್ ಆಗಿರೋ ಹೆಸರನ್ನ ಹಿಡ್ಕೊಂಡು ಹೋಗೋದು ಎಲ್ಲರ ಹವ್ಯಾಸ. ಬಾಹುಬಲಿ ಒನ್ ಬಂತು, ಬಾಹುಬಲಿ ಟೂ ಬಂತು, ಹಳೆಯ ಸಿನಿಮಾಗಳು ಹಾಗೆ ಎಷ್ಟೋ ಜನ ಅದನ್ನೇ ಇಟ್ಕೊಂಡು ಏನಕ್ಕೆ ಬರ್ತಾರೆ ಅಂದರೆ ಅದೊಂದು ಸಕ್ಸಸ್ಸನ್ನು ಕ್ಯಾರಿ ಮಾಡ್ಕೊಂಡು ಹೋಗೋಣ, ಬೇಗ ಕನೆಕ್ಟ್ ಆಗುತ್ತೆ ಜನಕ್ಕೆ ಅನ್ನೋದೇ ಅಷ್ಟೇ ಉದ್ದೇಶ. ಅದು ಬಿಟ್ಟು ಆ ನಂದ ಗೋಕುಲಕ್ಕೂ ಈ ನಂದ ಗೋಕುಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಇವಾಗ ಯಶೋರ್ ಅವ್ರ ಗೋಕುಲದಲ್ಲಿದ್ದಾರೆ.
ಹೌದೌದು, ಅವ್ರದ್ದು ಪುಟ್ಟ ಎರಡು ಮಕ್ಕಳು, ಸಂಸಾರ ಚೆನ್ನಾಗಿದ್ದಾರೆ.
ಎಸ್ ಸರ್, ಸರ್ ಈಗ ಟೂ ತೌಸಂಡ್ ಟೂ ಮೂಲಕ ಟೂ ಇಂದ ನಿಮ್ಮ ಒಂದು ಜರ್ನಿನ ಶುರು ಮಾಡ್ತೀರಾ, ಕಂಟಿನ್ಯೂ ಸೀರಿಯಲ್ ಆಗ್ತಾ ಇರುತ್ತೆ, ಒಂದು ಬ್ರೇಕ್ ಬೇಕು ಅಂತ ತಗೋತೀರಾ, ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡ್ತೀರಾ. ಸೊ ಮತ್ತೆ ಒಂದು ಕಮ್ ಬ್ಯಾಕ್ ಸೀರಿಯಲ್ಗೆ ಟೆಲಿವಿಷನ್ಗೆ ಮಾಡ್ತಾ ಇರುವಂತದ್ದು. ಈ ಸೀರಿಯಲ್ ಮಾಡ್ತಾ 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 ಆ ಪಾತ್ರಗಳನ್ನ ಮಾಡ್ತಾ ಮಾಡ್ತಾ ಎಲ್ಲೋ ಒಂದ್ ಕಡೆ ಏನಾದ್ರೂ ಬೇಜಾರ್ ಏನಾದ್ರೂ ಆಗುತ್ತಾ ಇಲ್ಲ ಹೆಂಗೆ ಅಂತ?
Good point. ನಾನು ಸೀರಿಯಲ್ ಬೇಡ ಅಂತ ಬಿಟ್ಟು ಹೋಗಿದ್ದೆ ಅದೇ ಕಾರಣ. ವರ್ಷ ಇಡೀ ಒಂದೇ ಪಾತ್ರ, ಒಂದಷ್ಟು ಏರಿಳಿತಗಳಿರುತ್ತೆ. ಆಮೇಲೆ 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 ಮೊನಾಟನಸ್ ಆಗಿಬಿಡುತ್ತೆ ಸೀರಿಯಲ್ನಲ್ಲಿ.
ನಮಗೆ ಆ್ಯಕ್ಟ್ ಮಾಡಬೇಕು, ಹೊಸತನ ಬೇಕು, ವರ್ಸಟೈಲ್ ಆ್ಯಕ್ಟರ್ ಅನ್ಬೇ ಅನ್ನಿಸ್ಕೋಬೇಕು ಅನ್ನೋ ಆಸೆ ಇರೋರಿಗೆ, ಒಬ್ಬ ನಟನಿಗೆ ಯಾವಾಗಲೂ ವಿಭಿನ್ನ ಪಾತ್ರಗಳನ್ನ ಮಾಡಬೇಕು, ಬೇರೆ ಬೇರೆ ಆಯಾಮಗಳನ್ನು ನೋಡಬೇಕು, ನಾನು ಬೇರೆ ಬೇರೆ ರೋಲ್ಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಅದು ಯಾವತ್ತಿದ್ರೂ ಮುಗಿಯೋದೇ ಇಲ್ಲ, ಅದು ಎವರ್ ಎಂಡಿಂಗ್. ನಂಗೆ ತೊಂಬತ್ತಾಗೋಯ್ತು, ನಾಳೆ ಸತ್ತೋಗ್ತೀನಿ ಅಂತಿದ್ರು, ಏ ಈ ಒಂದು ರೋಲ್ ಕೂಡ ಈ ಈ ಅಜ್ಜನ ರೋಲ್ ಮಾಡಬೇಕು ಅಂತ ಆಸೆ ಇರುತ್ತೆ ಒಬ್ಬನಿಗೆ. ಆ ಥರದ್ದು ಈ ಬಣ್ಣದ ಗೀಳೆ ಹಾಗೆ. ಹಾಗೆ ನನಗೆ ಸೀರಿಯಲ್ ಮಾಡ್ತಾ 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 ಒಂದ್ಸಲ ಅನ್ಸಿದ್ ನಿಜ, ಬೋರ್ ಆಗೋಯ್ತಪ್ಪ, ಸೇಮ್ ಕ್ಯಾರೆಕ್ಟ್ರು, ಏನೂ ಇಲ್ಲ, ಏರಿಳಿತಗಳೇ ಇಲ್ಲ. ಸೊ ಆವಾಗ ವಿದಾಯ ಹೇಳಿಬಿಟ್ಟೆ, ಇನ್ನು ಬೇಡಪ್ಪ, ಬೇಡ ಸೀರಿಯಲ್ ಬೇಡ ಸಾಕು ಸಿನಿಮಾ. ಅಲ್ಲಿ ತನಕ ಆಗಲೇ ಐವತ್ತು ಸೀರಿಯಲ್ ಆಗೋಗಿತ್ತು ನಂದು. ಒಳ್ಳೊಳ್ಳೆ ರೋಲ್ಸು, ಒಳ್ಳೊಳ್ಳೆ ಡೈರೆಕ್ಟರ್ಗಳ ಕೈಲೆಲ್ಲ ಮಾಡಿಬಿಟ್ಟೆ ನಾನು. ಸಿನಿಮಾಗೆ ಬಂದೆ. ಈಗ ಸಿನಿಮಾ ಆಗಲೇ ಒಂದು ಎಂಬತ್ತೈದು ಸಿನಿಮಾ ಆಗೇ ಹೋಯಿತು. ಹಂಗೆ ಸೀರಿಯಲ್ಗೆ ಬರುವ ಉದ್ದೇಶ ಏನಿರಲಿಲ್ಲ ವಾಪಸ್ಸು. ಆರಾಮ, I am comfortable. ತಿಂಗಳಲ್ಲಿ ಒಂದು ಏಳೆಂಟು ದಿವಸ ಕೆಲಸ ಮಾಡ್ತೀವಿ, ಸಿನಿಮಾ ಅಷ್ಟೇ ಮಾಡೋಕ್ಕಾಗೋದು. ಹೀರೋ ಆದರೆ ತಿಂಗಳನ್ಗಟ್ಲೆ ಬೇಕು, ನಮ್ಗೆ ಯಾರು ಹೀರೋ ಕೊಡ್ತಾರೆ? ಪೋಷಕ ಪಾತ್ರದವರು. ತಿಂಗಳಲ್ಲಿ ಒಂದು ಎಂಟು ದಿವಸ ಕೆಲಸ ಬರುತ್ತೆ ಸಾಕು. ಒಳ್ಳೊಳ್ಳೆ ಅಂದರೆ ನಾನು I am very choosy, ನಾನು ತುಂಬ ಚೂಸಿ. ನಾನು ನನಗೆ ಕತೆ ಇಷ್ಟ ಆಗಬೇಕು ಅಥವಾ ನನ್ನ ರೋಲ್ ಇಷ್ಟ ಆಗಬೇಕು. ಕತೆ ಇಷ್ಟ ಆಗೋದು ಬಿಡೋದು ನನಗೆ ಗೊತ್ತಿಲ್ಲ, ಬಟ್ ನನ್ನ ರೋಲ್ ಇಷ್ಟ ಆಗಬೇಕು. ಆಮೇಲೆ ಆಬ್ವಿಯಸ್ಲಿ ಸಂಭಾವನೆ ಸೂಟ್ ಆಗೋಂಗಿರಬೇಕು, ಹಾಗಿದ್ರೆ ಮಾತ್ರ ಒಪ್ಕೋತಿದ್ದೆ. ಬಟ್ ಈ ಕಥೆಯನ್ನು ಶ್ರವಂತ್ ಅವರು ಹೇಳಿದಾಗ ನಂಗೊಂದು ಸ್ವಲ್ಪ ವಿಶೇಷ ಅಂತ ಅನಿಸ್ತು. ಯಾಕೆಂದರೆ ಪ್ರಮುಖ ಮುಖ್ಯ ಭೂಮಿಕೆಯಲ್ಲಿ ನಂದಕುಮಾರ ಇದ್ದಾನೆ, ಅವನ ಮೇಲೆ ಕತೆ. ನನಗೆ ಅನಿಸಿದ್ದೇನು ಅಂದರೆ, ಈ ಕಥೆಯಲ್ಲಿ ಕ ನಾನು ಕನೆಕ್ಟ್ ಆಗೋ ಕಾರಣ ಏನು ಅಂದರೆ, ಇದು ಪ್ರತಿಯೊಂದು ಅಪ್ಪನ ಕತೆ. ಇದು ಒಬ್ಬ ತಂದೆ ಒಂದು ಕುಟುಂಬಕ್ಕೆ ಎಷ್ಟು ಹೋರಾಡ್ತಾನೆ, ಅವನು ಎಷ್ಟು ಒದ್ದಾಡ್ತಾನೆ ಅನ್ನೋದು ಅನ್ನುವ ಕಥೆಯೇ ಇದರಲ್ಲಿ ಮುಖ್ಯ ಎಳೆ. ಸೊ ನನಗೆಲ್ಲೋ ಒಂದು ಕಡೆ ನಮ್ಮಪ್ಪ ಕಷ್ಟಪಟ್ಟಿದ್ರಲ್ಲ ಅದೆಲ್ಲ ನೆನಪಾಗುತ್ತೆ, ನಮ್ಮ ಅಜ್ಜ ಕಷ್ಟಪಟ್ಟಿದ್ದು ನೆನಪಾಗುತ್ತೆ. ಸೊ ಇದೊಂದು ಒಳ್ಳೆ ವೇದಿಕೆ, ನಾನು ಅದನ್ನು ಎನ್ಯಾಕ್ಟ್ ಮಾಡಿ ಕನೆಕ್ಟ್ ಆಗ್ಬೋದು ಜನಕ್ಕೆ. ಅಲ್ಟಿಮೇಟಾಗಿ ಒಬ್ಬ ಕಲಾವಿದನ್ಗೆ ಏನು ಆಸೆ ಇರುತ್ತೆ ಹೇಳಿ? ಜನಗಳಿಗೆ ಕನೆಕ್ಟ್ ಆಗಬೇಕು ಅಂತ. ಸೊ ಇದು ಕನೆಕ್ಟ್ ಆಗೋಕ್ಕೆ ನನಗೊಂದು ಒಳ್ಳೆ ವೇದಿಕೆ ಅಂತ ಅನ್ನಿಸ್ತು, ಹಾಗಾಗಿ ಈ ಸೀರಿಯಲ್ ಒಪ್ಕೊಂಡೆ.
ಸರ್, ಈ ಪಾತ್ರದ ಬಗ್ಗೆ ನಾನು ಮತ್ತೆ ಬರ್ತೀನಿ. ಈಗ ನೀವು ಹೇಳಿದ್ರಿ ನನಗೂ ಒಂದು ಟೈಮಲ್ಲಿ ಬೋರ್ ಆಯಿತು ಸೀರಿಯಲ್ಗಳು ಮಾಡಿ ಸಿನಿಮಾಗೆ ಹೋದೆ ಅಂತ. ಸಿನಿಮಾ ಅಂತ ಹೋದಾಗ ನಾವು ಪ್ರತಿ ಸಿನಿಮಾದಲ್ಲೂ ಒಂದೊಂದು ರೀತಿಯ ಒಂದಷ್ಟು ಕ್ಯಾರೆಕ್ಟರ್ಗಳಿರುತ್ತೆ. ಪೊಲೀಸ್ ಪಾತ್ರ ಆಗಿರ್ಬೋದು, ತಂದೆ ಪಾತ್ರ ಆಗಿರ್ಬೋದು, ವಿಲನ್ ಪಾತ್ರ, ಈ ಥರ ಬರ್ತಾನೆ ಹೋಗುತ್ತೆ. ಇಷ್ಟು ಸಿನಿಮಾಗಳು ಮಾಡಿದ್ದೀನಿ ಅಂತ ಏನು ಹೇಳಿದ್ರಿ, ಅದು ಒಂದ್ ರೀತಿಯಲ್ಲಿ ಏನಾದರೂ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯ್ತಾ, ಇಲ್ಲ ನಾನು ಅನ್ಕೊಂಡಿದ್ದು ನಾನೇನೋ ಅನ್ಕೊಂಡು ಸಿನಿಮಾಗೆ ಹೋಗಿದ್ದೆ ಆ ಥರ ಪಾತ್ರ ನನಗೆ ಇನ್ನೂ ಬರ್ಲಿಲ್ಲ ಅನ್ನೋದೇನಾದ್ರೂ ಇದೆಯಾ?
ನಮಗೆ ಬೋರ್ ಅಂತ ಆಗಲೇ ಇಲ್ಲ. ಯಾಕೆಂದರೆ ಇದು ಪ್ರತಿದಿನ ನಮ್ಮ ತಂದೆ ಹೇಳೋರು, ಒಬ್ಬ ಪೈಲಟ್ಗೆ ಪ್ರತಿ ಟೇಕ್ ಆಫ್, ಪ್ರತಿ ಲ್ಯಾಂಡಿಂಗ್ is A challenge ಅಂತ.
ಅವ್ನು ಇವತ್ತಿದ್ದಂಗೆ ನಾಳೆ ಹವಾಮಾನ ಇರೋದಿಲ್ಲ. ಅವ್ನು ಹೋಗ್ಬೇಕಾದ್ರೆ ಏರೋಪ್ಲೇನಲ್ಲಿ ಏನು ಬೇಕಾದ್ರೆ ಎಡವಟ್ಟಾಗ್ಬೋದು, ಆಕಾಶದಲ್ಲಿ ಮಳೆ ಬರ್ಬೋದು, ಇನ್ನೊಂದು ಆಗ್ಬೋದು. ಸೊ ಹಾಗಾಗಿ ಪ್ರತಿ ಸಿನಿಮಾನೂ ನಮಗೊಂದು ಹೊಸ ಅನುಭವನೇ, ಪ್ರತಿ ಡೈರೆಕ್ಟ್ರು ಹೊಸ ಅನುಭವನೇ. ಒಂದು ಸಲ ನಾನು ಪೊಲೀಸ್ ಪಾತ್ರ ಒಂದು ಎಂಟತ್ತು ಸಿನಿಮಾ ಮಾಡಿದ್ದೀನಿ, ಆದರೆ ರಂಗಿತರದ ರಂಗಿತರಂಗದಲ್ಲಿ ಮಾಡಿದಾಗ ನಾನು ಬೇರೆದಲ್ಲಿ ಮಾಡಿಲ್ಲ. ಸೊ ಒಬ್ಬೊಬ್ಬರು ಆಯಾಮ ಒಂದೊಂದಿರುತ್ತೆ. ಹಾಗಾಗಿ ನಮಗೆ ಸಿನಿಮಾದಲ್ಲಿ ಯಾವತ್ತೂ ಬೋರ್ ಅಂತ ಆಗೋದೇ ಇಲ್ಲ. ಆದರೆ ನಿಮ್ಮ ಎರಡನೇ ಪ್ರಶ್ನೆ ಇದೆಯಲ್ಲ, ಎಕ್ಸ್ಪೆಕ್ಟೆಡ್ ಪಾತ್ರ ಬಂದಿಲ್ಲ ಅನ್ನೋದು, ಅದು ನನಗೊಂದು ಕೊರಗಿದ್ದೇ ಇದೆ.
ಅದು ಏನು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಪಾತ್ರಗಳು?
ನಾನು ಒಬ್ಬ ಕಲಾವಿದನಾಗಿ ಆ ಥರ ಮಾತಾಡಬಾರ್ದು, ನಾನು ಈ ಥರ ಏನಾದ್ರು ಹೇಳಿದ್ರೆ ತಪ್ಪಾಗುತ್ತೆ. ಹಿತ್ತಲ ಗಿಡ ಮದ್ದಲ್ಲ ಅಂತ. ನಮಗೇನಾಗುತ್ತೆ, ಈಗ ನಾವು ಬೇರೆ ಲ್ಯಾಂಗ್ವೇಜ್ಗೆ ಹೋಗೋಕೆ ರೆಡಿ ಇದ್ದೀವಿ, ಹೋಗ್ತೀವಿ ಕೂಡ. ನಾವು ಪ್ರವರ್ಧಮಾನಕ್ಕೆ ಬರುವ ಸಮಯದಲ್ಲಿ ನಮಗೆ ಹಪಹಪಿತನ ಇತ್ತು, ಒಳ್ಳೊಳ್ಳೆ ರೋಲ್ ಮಾಡಬೇಕು ಅಂತ ಇತ್ತು. ಅಂಥ ಟೈಮಲ್ಲೆಲ್ಲ ಬಾಂಬೆಯಿಂದ ಕಲಾವಿದರುಗಳು ಬರ್ತಾಯಿದ್ರು ಇಲ್ಲಿ ನೆಗೆಟಿವ್ ರೋಲ್ಸ್ ಮಾಡೋಕ್ಕೆಲ್ಲ. ಆವಾಗ ನನಗೆ ಬೇಜಾರಾಗಿದ್ದುಂಟು. ನನಗೆ ಅಂದರೆ ನನಗೊಬ್ಬನಿಗೆ ಸಿಕ್ಕಿಲ್ಲ ಅಂತಲ್ಲ, ನಮ್ಮ ಕನ್ನಡಿಗರಲ್ಲೇ ನಮ್ಮಲ್ಲೇ ಎಷ್ಟೋ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿಗೆಲ್ಲ ಸಿಗಲಿಲ್ಲ. ಭಾಳಷ್ಟು ಜನ ನನ್ನ ಗೆಳೆಯರುಗಳು ಇವತ್ತು ಬೇಜಾರು ಮಾಡ್ಕೋತಾರೆ, ಏ ಒಳ್ಳೆ ರೋಲೇ ಬಂದಿಲ್ಲ ಗುರು ಅಂತ. ಏನಕ್ಕೆ ಹಂಗಾಗತ್ತೆ? ಹಿತ್ತಲ ಗಿಡ ಮದ್ದಲ್ಲ. ನಮಗೆ ಹಿಂದೆ ತುಳಸಿ ಇದೆ ಮನೇಲಿ, ನಾವು ಅದು ಕಷಾಯ ಮಾಡಿ ಕುಡಿಯೋದೇ ಇಲ್ಲ. ನಾವು ಹೋಗಿ ತುಳಸಿ ಟಾ ಟ್ಯಾಬ್ಲೆಟು ಟಾನಿಕು ಅಂಗಡಿಯಿಂದ ತೊಗೊಂಬಂದ್ಬಿಡ್ತೀವಿ, ಅದು ಪ್ರಾಬ್ಲಮ್. ಸೊ ಆ ಥರದ್ದು ಒಂದು ಬೇಜಾರು ಆಗ್ತಾ ಇತ್ತು ನನಗೊಂದು. ಈ ಈ ರೋಲು ಇದನ್ನು ನಾನು ಮಾಡಿದರೆ ಚೆನ್ನಾಗಿತ್ತು ಅಂತ ನನಗೆ ಫೀಲ್ ಆಗೋದು. ಫೀಲ್ ಆಗೋ ಕಾರಣ ಏನು, ಒಂದು ಆ ಕಲಾವಿದರು ಚೆನ್ನಾಗಿ ಮಾಡದೇ ಇರೋದು, ಅಥವಾ ಅದಕ್ಕೆ ಅವ್ರು ಸೂಟ್ ಆಗದೆ ಇರೋದು, ಎರಡುವೆ. ಹಂಗೆ ಅನ್ನಿಸ್ದಾಗ ಎಲ್ಲೋ ಒಬ್ಬ ನನಗೆ ಒಳಗಿದ್ದ ಕಲಾವಿದ ಕೆದಕ್ತಾನೆ, ಏಯ್ ಗುರು ನೀನು ಈ ರೋಲ್ ಮಾಡಬೇಕಾಗಿತ್ತು ಕಣ ಅಂತ. ಹಾಗೆ ಆ ಥರದ ಫೀಲಿಂಗ್ ಅಷ್ಟೆ.
ಇಷ್ಟು ಸಿನಿಮಾಗಳಲ್ಲಿ ನಿಮ್ಗೆ ತುಂಬಾ ಇಷ್ಟವಾಗಿದ್ದಂತ ಹತ್ರ ಆದಂತ ಪಾತ್ರ ಯಾವುದು?
ನನಗೆ ಅಫ್ಕೋರ್ಸ್ ರಂಗಿತರಂಗ ನನಗೆ ಅವಾರ್ಡ್ ಕೊಟ್ಟಂಥ ಸಿನಿಮಾ, ಬೆಸ್ಟ್ ನೆಗೆಟಿವ್ ರೋಲು. ನನಗೆ ನೆನಪೇ ಆಗಲ್ಲ, ಎಂಬತ್ತು ಸಿನಿಮಾ ಆಗೋಯ್ತಲ್ಲ, ಯಾವ್ಯಾವುದ್ರಲ್ಲಿ ಏನೇನು ಮಾಡಿದೆ. ಕೆಲವು ನೆಗೆಟಿವ್ ರೋಲು, ರಾಂಧವ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲೊಂದು ಪಾತ್ರ ಚಿಕ್ಕದಾದರೂ ಕೂಡ ಅದರಲ್ಲೊಂದು ಅಟೈರು ಗೆಟಪ್ಪು ಚೆನ್ನಾಗಿತ್ತು. ನ್ಯೂರಾನ್ ಅಂತ ಒಂದು ಮಾಡಿದ್ದೆ, ಅದು ಪೊಲೀಸ್ ರೋಲು, ಅದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಕೆಲವು ನೆಗೆಟಿವ್ ರೋಲ್ಗಳು, ಲಾಯರ್ ರೋಲು ಆಲ್ಮೋಸ್ಟ್ ಎಲ್ಲ ಮಾಡ್ಬಿಟ್ಟಿದ್ದೀನಿ, ಹಾಗಾಗಿ ನೆನಪಾಗಲ್ಲ ಈಗ. ಒಟ್ಟಿನಲ್ಲಿ ನನಗೇನದು ಗೊತ್ತಾ, ಡಿಸ್ಕಷನ್ ಟೈಮಲ್ಲಿ ಒಂಚೂರು ಚರ್ಚೆ ಆಗುತ್ತೆ, ಒಂದು ಪಾತ್ರದ ಬಗ್ಗೆನೋ ಸಂಭಾವನೆ ಬ ಸಂಭಾವನೆ ಬಗ್ಗೆನೋ. ಒಂದ್ಸಲ ಅವೆಲ್ಲ ಆಗೋಗ್ಬಿಟ್ರೆ ಆಮೇಲೆ ನಮ್ಗೇನು ಯೋಚನೆ ಇಲ್ಲ, ಹೋಗೋದು ಏನು ಕೊಡ್ತೀಯೋ ಮಾಡೋದು ಅಷ್ಟೇ. ಬಟ್ ಬೆಸ್ಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗೋಷ್ಟಂಗೆ ಮಾಡೋದು, ಯಾಕೆಂದರೆ I don't want to compromise that ಅಷ್ಟೆ.
ಸರ್, ಇದು ಪ್ರತಿಯೊಬ್ಬ ಅಪ್ಪನ ಕತೆ ಆಗಿದೆ. ಸೊ ಪ್ರತಿಯೊಬ್ಬರು ಮನೇಲೂ ಕೂಡ ಅಪ್ಪ ಅಂತ ಅಂದ್ರೆ, ತಂದೆ ಅಂತಂದ್ರೆ ಒಂದಷ್ಟು ಕನಸುಗಳನ್ನ ಹೊತ್ಕೊಂಡಿರ್ತಾರೆ. ಅಂಡ್ ಈ ಸೀರಿಯಲ್ ಪ್ರೋಮೋದಲ್ಲೂ ಕೂಡ ನೋಡಿದ್ವಿ, ಲವ್ ಬಗ್ಗೆ ಸ್ವಲ್ಪ ಅಪೋಸ್ ಇರುವಂಥದ್ದು. ಈಗಿನ ಕಾಲಘಟ್ಟದ ಜನರಲ್ ಆಗಿ ಮಾತಾಡೋದಾದ್ರೆ ಲವ್ ಅಂಡ್ ಅರೇಂಜ್ ಮ್ಯಾರೇಜ್ ಏನೇ ಆದ್ರೂ ಬ್ರೇಕಪ್ ಆಗ್ತಾ ಇದೆ. ಸರ್, ಮದ್ವೆಗಳು ಕೂಡ ನಿಂತು ಹೋಗ್ತಾ ಇರುವಂತ ಒಂದಷ್ಟು ನೋಡ್ತಾ ಇದೀವಿ. ಜನರಲ್ ಆಗಿ ಮಾತಾಡೋದಾದ್ರೆ ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್, ಅದು ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಅರೇಂಜ್ ಮ್ಯಾರೇಜು ಲವ್ ಮ್ಯಾರೇಜು ಎರಡು ಥರ ಮದುವೆಗಳಲ್ಲಿ. ಲವ್ ಮ್ಯಾರೇಜಲ್ಲಿ ಲವ್ ಮಾಡಿ ಮದುವೆ ಆಗ್ತಾರೆ, ಆಮೇಲೆ ಕಿತ್ತಾಡ್ತಾ ಇರ್ತಾರೆ. ಅರೇಂಜ್ ಮ್ಯಾರೇಜಲ್ಲಿ ಏನೂ ಗೊತ್ತಿಲ್ಲದೆ ಮದುವೆ ಆಗ್ತಾರೆ, ಆಮೇಲೆ ಕಿತ್ತಾಡ್ತಾರೆ. ಸಂಸಾರ ಅನ್ನೋದು ಕಿತ್ತಾಟವೇ. ಆದರೆ ಪ್ರತಿ ಸಂಸಾರದಲ್ಲೂ ಒಂದು ನಾನು ಗಮನಿಸಿರೋದು ಏನು ಅಂದರೆ, ಮದುವೆ ಆದ ಒಂದು ಮೂರ್ನಾಲ್ಕು ವರ್ಷ ಒಂಥರ ಅಡ್ಜಸ್ಟ್ಮೆಂಟಲ್ಲಿ ನಡೀತಾ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬಂದಿರಲ್ಲ ಗಂಡು ಹೆಣ್ಣಿಗೆ ಅರೇಂಜ್ ಮ್ಯಾರೇಜಲ್ಲಿ. ಯಾಕೆಂದರೆ ಅವಳು ಹೊಸಬ, ಇವನು ಹೊಸಬ, ಹೊಸ ಪರಿಸರ, ಹೊಸ ಮನೆತನ, ಏನೂ ಗೊತ್ತಿರಲ್ಲ. ಒಂದು ಮಗು ಎರಡು ಮಗು ಆದಮೇಲೆ ಅಪ್ಪನಿಗೊಂದು ಫೀಲಿಂಗ್ ಬೇರೆ ಬೇರೆ ಥರ ಬರೋಕ್ಕೆ ಶುರು ಆಗುತ್ತೆ, ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅವಳಿಗೆ ಆವಾಗ ಮನೆ, ಗಂಡನ ಮನೆ ಬಗ್ಗೆ ಒಂದು ಸ್ವಲ್ಪ ಅಭಿಮಾನ, ಪ್ರೀತಿ ಜಾಸ್ತಿ ಆಗುತ್ತೆ. ಆವಾಗಿನ ಸಂಸಾರ ಬೇರೆ. ಲವ್ ಮ್ಯಾರೇಜಲ್ಲಿ ಹಂಗಲ್ವೇ, ಮೊದಲೇ ಲವ್ ಮಾಡ್ಕೊಂಡಿರ್ತಾರೆ, ಮದುವೆ ಆಗ್ತಾರೆ, ಇದ್ದರೆ ಖುಷಿ ಖುಷಿಯಾಗಿ ನಡ್ಕೊಂಡು ಹೋಗುತ್ತೆ, ಇಲ್ಲ ಅಂದ್ರೆ ಹಂಗೆ ಟಪ್ ಅಂತ ಡಿಸ್ಕನೆಕ್ಟ್ ಆಗ್ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಏನು? You are not in joint family culture. ಎಲ್ಲ ಬಿಟ್ಬಿಟ್ಟಿದ್ದೀವಿ ನಾವೀಗ. ನಮಗೆ ಈಗ ಏನಾಗಿದೆ, ಅವನಿಗೆ ಕೆಲಸ, ಇವಳಿಗೂ ಕೆಲಸ, ಇಬ್ಬರು ಒಂದೊಂದು ಕಡೆ. ಅಯ್ಯೋ ನೀವು ಯಾಕ್ರೋ ಅಲ್ಲಲ್ಲೇ ಇದ್ದೀರಿ, ಒಂದು ಆಯ್ತು ಹೋಗತ್ಲಾಗಿ ಅಂತ ಅವ್ರು ಬೆಂಗಳೂರಿಗೆ ಕಳಿಸ್ಬಿಡ್ತಾರೆ, ಮೈಸೂರಿಗೆ ಕಳಿಸ್ಬಿಡ್ತಾರೆ. ಜಾಯಿಂಟ್ ಫ್ಯಾಮಿಲಿ ಕಾನ್ಸೆಪ್ಟ್ ಹೊಟ್ಟೋಯ್ತು ಈಗ. ಜಾಯಿಂಟ್ ಫ್ಯಾಮಿಲಿಯಿಂದ ಎಷ್ಟೆಷ್ಟು ಅನುಕೂಲಗಳಿತ್ತು, ಅದನ್ನು ಇವತ್ತು ಯಾರೂ ಎಂಜಾಯ್ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಈಗ ನಮ್ಮ ಮನೆ ಒಳಗೇ ನಾವು ಕಸಿನ್ಸು, ಸಿಬ್ಲಿಂಗ್ಸ್ ಅಂತ ಒಂದು ಆರೇಳು ಜನ ಇದ್ದರೆ ಮೊಬೈಲ್ ಯಾರು ಯೂಸ್ ಮಾಡ್ತಾರೆ? You will busy with our ಕೂತ್ಕೊಂಡು ಮಾತಾಡೋದು, ಚಾಟಿಂಗು, ಅದು ಇದು ಏನೇನೋ ನಡೀತಾ ಇರುತ್ತೆ. ಚಿಕ್ಕ ಹುಡುಗರು ನಾವೆಲ್ಲ ಇದ್ದಾಗ ನಾವು ಆಟ ಆಡ್ತಾ ಇರ್ತೀವಿ, ಏನೋ ನಡೆಯುತ್ತೆ. ದೊಡ್ಡವರಾದ್ಮೇಲೆ ಒಂದು ಹೊರಗಡೆ ಹೋಗುವಂಥದ್ದು ಇರುತ್ತೆ. ಈಗ ಏನಿಲ್ಲ, ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಎರಡು ಮಗು ಮೊಬೈಲ್ ಇಟ್ಕೊಂಡು ಕೂತಿರುತ್ತೆ. ಸೊ ಎಲ್ಲೋ ಒಂದು ಕಡೆ ನಾವು ನಾವು ನಮ್ಮ ಸಂಸ್ಕಾರ ಸಂಸ್ಕೃತಿಗಳನ್ನೆಲ್ಲದಕ್ಕೂ ತಿಲಾಂಜಲಿ ಇಟ್ಟು ಫಾರಿನ್ ಕಲ್ಚರ್ನ ಅಭ್ಯಾಸ ಮಾಡ್ಕೊಂಡಿದ್ದೇ ಇದಕ್ಕೆಲ್ಲ ಕಾರಣ.
ಇವತ್ತು ನಮ್ಮಲ್ಲಿ ನಮಗೆ ಹಿರಿಯರು ಹೇಳ್ಕೊಟ್ಟಿದ್ದೇನು? ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆನೋ ಪುರಸ್ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಅಪ್ಪ ಅಮ್ಮನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು. ಈಗಿನ ಫ್ಯಾಮಿಲಿಲಿ ಎಷ್ಟು ಜನ ಮಾಡ್ತಾರೆ? Still now I do, I bow. ಎಷ್ಟು ಮಕ್ಕಳು ಮಾಡ್ತಾರೆ ಇವತ್ತು? ಯಾರೂ ಮಾಡಲ್ಲ. ಈ ಕಲ್ಚರ್ನ ಹೇಳ್ಕೊಡೋದು ಯಾರು? ಮನೇಲಿ ಒಬ್ರು ವಯಸ್ಸಾದವ್ರು ಇದ್ದರೆ ಅವ್ರು ಹೇಳ್ಕೊಡ್ತಿದ್ರು. ಅಜ್ಜ ಅನ್ನೋನೊಬ್ಬ ಇದ್ದಿದ್ರೆ ಹತ್ತು ಮೊಮ್ಮಕ್ಳಿಗೂ ಹೇಳ್ಕೊಡೋನು. ಇವತ್ತು ಅಜ್ಜನೂ ಇಲ್ಲ ಮನೆಯಲ್ಲಿ, ಮೊಮ್ಮಕ್ಕಳು ಇಲ್ಲ. ಅಜ್ಜ ಹಳ್ಳಿ, ಅಪ್ಪ ಸಿಟಿ, ಮಕ್ಕಳು hostel. Where is that culture? ಹೇಗೆ ನಾವು ಸಂಬಂಧಗಳನ್ನು ಹೇಗೆ ಉಳಿಸ್ಕೋತೀವಿ?
ಕಲ್ಸೋರು ಯಾರು?
ಇದನ್ನೆಲ್ಲ ಹೇಳುತ್ತೆ Nandagokula.
ಎಸ್,
ನಂದಕುಮಾರ ಹೋರಾಡೋದೇ ಇದಕ್ಕೆ.
ಓಕೆ. ಈಗ ಒಂದು ಒಳ್ಳೆ ಬ್ರೇಕ್ ತಗೊಂಡು ಮತ್ತೆ ಈಗ ಫ್ರೆಶ್ ಮೈಂಡ್ ಸೆಟ್ ಅಲ್ಲಿ Nandagokula ಮೂಲಕ ಬರ್ತಾ ಇದ್ದೀರಾ. ನಿಮ್ಮಿಂದನೂ ಕೂಡ ಜನಗಳು ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಡ್ ನೀವು ಕೂಡ ಲೀಡು ಇದರಲ್ಲಿ ನಂದ. ಸೊ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ಜೂನ್ ನಾಲ್ಕು?
ಬರುವ ಜೂನ್ ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ Colorskannadaದಲ್ಲಿ Nandagokula ಬರ್ತಾ ಇದೆ. ನೀವೆಲ್ಲ ಖಂಡಿತ ನೋಡಲೇಬೇಕಾದಂಥ ಸೀರಿಯಲ್ಲು. ಯಾಕೆ ಅಂದರೆ ಈ ಸೀರಿಯಲಲ್ಲಿ ನೀವು ನನ್ನನ್ನು ನೋಡ್ತಾ ಇಲ್ಲ, ನಿಮ್ಮ ಅಪ್ಪನ ನೋಡ್ತೀರಾ, ನಿಮ್ಮ ಅಜ್ಜನ ನೋಡ್ತೀರಾ, ನಿಮ್ಮ ಚಿಕ್ಕಪ್ಪನ ನೋಡ್ತೀರಾ, ದೊಡ್ಡಪ್ಪನ ನೋಡ್ತೀರಾ. ಯಾರ್ಯಾರು ಮನೆಗೆ ಕಷ್ಟಪಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ, ಕುಟುಂಬ ಉಳಿಸ್ಕೊಳ್ಳೋಕ್ಕೆ ಒದ್ದಾಡಿದ್ದಾರೆ, ಅವಮಾನ ಅನುಭವಿಸಿದ್ದಾರೆ, ನೋವು ತಿಂದಿದ್ದಾರೆ, ಅದೆಲ್ಲ ನಿಮಗೆ ಇದ್ರ ಮೂಲ ನನ್ನ ಮೂಲಕ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಪ್ರತಿಯೊಂದು ಅಪ್ಪ ಎಷ್ಟು ಮಕ್ಳಿಗೋಸ್ಕರ ಕಷ್ಟಪಡ್ತಾನೆ, ಹೆಂಡ್ತಿನ ಚೆನ್ನಾಗಿಟ್ಕೊಳ್ಳೋಕೆ ಎಷ್ಟು ಒದ್ದಾಡ್ತಾನೆ ಅನ್ನೋದನ್ನು ನವಿರಾಗಿ ತುಂಬ ಸೂಕ್ಷ್ಮವಾಗಿ ಶ್ರವಂತ್ ಇಲ್ಲಿ ಹೇಳ್ತಾರೆ. ನಾನು ನಂದಕುಮಾರ್ನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ, ನೀವೆಲ್ಲ ನೋಡಿ. ನನಗೆ ನಿಮ್ಮನ್ನು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಒಂದೇ ವಾರ ಸಾಕು ಅಂತ ಅನ್ಕೋತೀನಿ.
Super sir, thank you so much. ಒಳ್ಳೆ confidence and ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡಿ sir.
Thank you, thank you, thank you so much.